ವರ್ಷಗಳಿಂದ ಈಶ್ವರ ಮಗಳದ ಮೊಹಿದಿ ಜುಮಾ ಮಸೀದಿ ಅಂಗಣದಲ್ಲಿ ಅಂತ್ಯವಿಶ್ರಾಂತಿಯನ್ನು ಹೊಂದುತ್ತಿರುವಂತಹ ಉದಾಹರಣ ಪವಾಡ ಪುರುಷರಾದಂತಹ ಪಲೆ ಮಶೂರ್ ಒಲೆ ಉದಾವನ್ನು ಮಹಾನುಭಾವರ ಹೆಸರಿನಲ್ಲಿ ಈಶ್ವರಮಗಳದ ಜಮಾಯತರು ಸೇರಿಕೊಂಡು ಪುರಾತನ ಕಾಲದಿಂದಲೂ ನಡೆಸಿಕೊಂಡು ಬರುವಂತಹ ವಾರ್ಷಿಕ ಗುರುಸ್ ಕಾರ್ಯಕ್ರಮ ಪ್ರತಿ ವರ್ಷವೂ ಈ ಒಂದು ಗುರುಸ್ ಕಾರ್ಯಕ್ರಮದ ಜೊತೆ ಏಳು ದಿನಗಳ ಧಾರ್ಮಿಕ ಉಪನ್ಯಾಸ ಕಾರ್ಯಕ್ರಮ ಕೂಡ ನಡೆದುಕೊಂಡು ಬರುವಂತಹ ಪದ್ಧತಿ ಈ ವರ್ಷ ಜನವರಿ ಹತ್ತರಿಂದ ಜನವರಿ ಹದಿನಾರನೇ ತಾರಕ ಏಳು ದಿನ ರಾತ್ರಿಗಳಲ್ಲಿ ಪುರುಷ್ ಕಾರ್ಯಕ್ರಮ ನಡೆಯಲಿದೆ ಪ್ರಥಮ ದಿನ ಜನವರಿ ಹತ್ತನೇ ತಾರೀಕಿನಂದು ಬೆಳಿಗ್ಗೆ ಎಂಟು ಒಂಬತ್ತು ಗಂಟೆಗೆ ಧ್ವಜಾರೋಹಣ ನಡೆಯಲಿದೆ ನಮ್ಮ ಜಮಾಯತಿನ ಕತಿಬರಾದಂತಹ ಭವನ್ಯರಾದ ಅಸ್ಸಿಯಲ್ ಜಲಾಲುದ್ದೀನ್ ಅಲ್ ಬೊಹಾರಿ ತಂಗಲ್ ಪುನೀರ್ ಅವರು ನಮ್ಮ ಕತಿಬರು ಕೂಡ ಅವರು ಧ್ವಜಾರಣಕ್ಕೆ ನೇತೃತ್ವ ನೀಡಲಿದ್ದಾರೆ ಊರಿನ ಎಲ್ಲರೂ ಎಲ್ಲ ಪ್ರಮುಖರು ಕೂಡ ಉಪಸ್ಥಿತರಿದ್ದಾರೆ ಅದೇ ದಿನ ರಾತ್ರಿ ಧಾರ್ಮಿಕ ಮತ ಪ್ರವಚನದ ಉದ್ಘಾಟನಾ ಸಮಾರಂಭ ನಮ್ಮ ಜಮಾಯತಿನ ನಮ್ಮ ಆ ಒಂದು ಪರಿಸರದ ಆ ಏನು ನಗರಕ್ಕೆ ಹೆಸರಿಗಳಾಗಿದೆ ಯಾಸಿ ಮುತ್ತು ತಂಗಲ್ ನಗರ ಅವರ ಸುಪುತ್ರ ಯಾಸಿ ಮುತ್ತುಪಯ ತಂಗಲ್ ಗ್ರಾಮದಲ್ಲಿ ಅವರು ನಮ್ಮ ವಿಶ್ವಮಂಗಲದ ಆ ಅಭಿವೃದ್ಧಿಗಾಗಿ ಅಲ್ಲಿ ಬಹಳಷ್ಟು ಶ್ರಮಿಸಿದವರು ಮತ್ತು ನಮ್ಮ ಮಾರ್ಗದರ್ಶಕರು ಕೂಡ ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಅವರ ಮಗ ಸೈಯದ್ ಮೊಹಮ್ಮದ್ ಪೈತನ್ನ ರಾಮದಲ್ಲಿರೋರು ಈ ಒಂದು ಊಸ್ ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ ಅದೇ ದಿನ ರಾತ್ರಿ ಎನ್ ಪಿ ಎಂ ಜಲಾವೃತಿ ತಮಿಳರವರು ಮುಖ್ಯ ಭಾಷಣ ಮಾಡಲಿದ್ದಾರೆ ಎರಡನೇ ದಿವಸವಾದ ಜನವರಿ ಹನ್ನೊಂದರಂದು ಶನಿವಾರ ಸ್ಥಾಪಿಸಿದ ಭಾನುವಾರ ರಾತ್ರಿ ಬಹು ಇಬ್ರಾಹಿಂ ಸಖಾಫಿ ತಾಕೂರ್ ಎಂಬರು ವಾಗ್ಮಿ ಅವರು ಅವರು ಕೂಡ ಎರಡನೇ ದಿವಸ ಧಾರ್ಮಿಕ ಮತ ಪ್ರಚಾರ ನೀಡಲಿದ್ದಾರೆ ಮೂರನೇ ದಿವಸ ಜನವರಿ ಹದಿಮೂರರಂದು ಸೋಮವಾರ ಸ್ತಮಿಸಿದ ಮಂಗಳವಾರ ರಾತ್ರಿ ಖ್ಯಾತ ಭಾಷಣಗಾರ ನವಾಜ್ ಮನ್ನಾಣಿ ಪಲವೂರ್ ಅವರು ಆಗಮಿಸಿ ಪ್ರೌಢೋಜ್ವಲವಾದ ಪ್ರಭಾಷಣವನ್ನು ನೀಡಲಿದ್ದಾರೆ ಮೂರನೇ ದಿವಸ ನಾಲ್ಕನೇ ದಿವಸ ಜನವರಿ ಹದಿನಾಲ್ಕರಂದು ಮಂಗಳವಾರ ಸ್ತಮಿಸಿದ ಬುಧವಾರ ರಾತ್ರಿ ಆ ಪ್ರಖ್ಯಾತ ವಾಗ್ಮಿ ದೇಶ ವಿದೇಶಗಳಲ್ಲಿ ಹೆಸರು ಗಳಿಸಿರುವಂತಹ ಪೇರೋಡ್ ಮೊಹಮ್ಮದ್ ಅಜರಿ ಅಂದು ಆಗಮಿಸಿ ಧಾರ್ಮಿಕ ಪ್ರಚಾರ ಪ್ರವಚನವನ್ನು ನೀಡಲಿದ್ದಾರೆ ಆರನೇ ದಿವಸ ಜನವರಿ ಹದಿನೈದರಂದು ಬುಧವಾರ ಸ್ತಂಭಿಸಿದ ಗುರುವಾರ ರಾತ್ರಿ ಕುಂಬೋಲ್ ಮೈದಾನದ ಹೆಸರಾಂತ ಸೈಯದ್ ಮುಕ್ತಾರ್ ತಂಗಲ್ ಕುಂಬೋಲ್ ರವರು ನಮ್ಮ ಈಶ್ವರ ಮಂಗಲ ಜಮಾಯತಿನೊಂದಿಗೆ ಅತ್ಯಂತ ನಿಕಟ ಸಂಪರ್ಕ ಮತ್ತು ಜಮಾಯತಿನೊಂದಿಗೆ ಸದಾ ಮಾರ್ಗದರ್ಶನವನ್ನು ನೀಡುವಂತಹ ಒಂದು ಕುಟುಂಬ ಕುಂಬೋಲ್ ತಂಗಲ್ ಕುಟುಂಬ ಅವರು ಜನವರಿ ಹದಿನೈದರಂದು ಆಗಮಿಸಿ ದುವಾ ಕೆ ನೇತೃತ್ವ ನೀಡಲಿದ್ದಾರೆ ದುವಾ ಆಶೀರ್ವಚನ ನಡೆಸಲಿದ್ದಾರೆ ಅಂದಿನ ದಿವಸ ಕೇರಳದ ಪ್ರಖ್ಯಾತ ವಾಕ್ ಡಾಕ್ಟರ್ ಹಾಫಿಲ್ ಜುನೈ ಜವರಿಯಲ್ ಹಜರಿ ಪ್ರಭಾಷಣವನ್ನು ನೀಡಲಿದ್ದಾರೆ ಮತ್ತು ಸಮಾರೋಪ ಸಮಾರಂಭ ಜನವರಿ ಹದಿನಾರನೇ ತಾರೀಖಿನಂದು ಗುರುವಾರ ಶುಕ್ರವಾರ ರಾತ್ರಿ ಸಮಾರೋಪ ಸಮಾರಂಭ ನಡೆಯಲಿದೆ ಕಾರ್ಯಕ್ರಮದ ಅವತ್ತು ಈಶ್ವರಮಂಗಲ ಜಮಾಯತಿನ ಗೌರವಾಧ್ಯಕ್ಷರು ಹಲವಾರು ವರ್ಷಗಳಿಂದ ಅಲ್ಲಿ ನೇತೃತ್ವವನ್ನು ನೀಡುತ್ತಾ ಬರುವಂತಹ ಅಸೈದ್ ಜೈನುಲ್ ಅಬಿನ್ ತಗಳು ಹಾಯಿಕೊಂಡಂತೆ ತುಗದಳ್ತ ತಗಳಂಗ ಹೆಸರಿನಲ್ಲಿ ನಮ್ಮ ಇಲ್ಲೆಲ್ಲ ಚಿರ ಪರಿಚಯ ಪರಿಚಿತರಾದಂತಹ ಅಸೈದ್ ಜೈನುಲ್ ಅಬಿನ್ ತಗಳ ಬುಹಾರಿನವರು ಅವತ್ತು ಸಮಾರೋಪ ಸಮಾರಂಭ ಉದ್ಘಾಟನೆ ಮಾಡಿ ಆಶೀರ್ವಚನವನ್ನು ನೀಡಲಿದ್ದಾರೆ ಅವತ್ತು ಅಸ್ಸೇದ್ ಎಂ ಪಿ ಜಲಾಲುದ್ದೀನ್ ತಗಳವರು ಕೂಡ ನಮ್ಮ ಕತೀನವರು ಉಪಸ್ಥಿತರಲ್ಲಿರಲಿದ್ದಾರೆ ಪ್ರಭಾಷಣಕಾರರಾಗಿ ಶಫೀಕ್ ಬದ್ರಿ ಅಲ್ ಬಾತವಿರೋ ಪ್ರಖ್ಯಾತ ಭಾಷಣಕಾರರು ಅವರು ಕೂಡ ಆಗಮಿಸಿ ಪರೋಜನವಾದ ಭಾಷಣವನ್ನು ನೀಡಲಿದ್ದಾರೆ ಅವತ್ತು ಅತಿಥಿಗಳಾಗಿ ನಮ್ಮ ಕುರಿಯನ ಪರಿಸರದ ಗೌತೆಕ ಎಲ್ಲರೂ ಆಗಮಿಸಲಿದ್ದಾರೆ ಕುರಿ ರಾಜಮೈದ ಅಧ್ಯಕ್ಷರಾದಂತ ಅಬ್ದುಲ್ ಖಾದರ್ ಹಾಜಿ ಅದೇ ರೀತಿ ಪುರುಷ ಕಮಿಟಿಯವರ ಅಧ್ಯಕ್ಷರಾದಂತ ಅಬ್ದುಲ್ ಮಹಿಮನಾಜಿ ಮೇನಳ ಅದೇ ರೀತಿ ಪುರುಷ ಕಮಿಟಿಯ ಪದನಿಕಾರಿಯರು ಅಧ್ಯಕ್ಷರಾದ ಅಬ್ದುಲ್ ಮಿನಿಕೇಸಟ್ ಕಾರ್ಯದರ್ಶಿ ಮುಸ್ತಫಾ ಮಿನೀ ಜಮಾಯತಿನ ಕಾರ್ಯದರ್ಶಿಗಳಾದಂತ ಐಎಚ್ ಅಬ್ದುಲ್ ಖಾದರ್ ಅವರು कोषाಧಿಕಾರಿ ಆದಂತ ಐಎಚ್ ಮೊಹಮ್ಮದ್ ಗುಂಜರ್ ಅವರು ಅದೇ ರೀತಿ ಉಪಾಧ್ಯಕ್ಷರುಗಳು ಜೊತೆ ಕಾರ್ಯದರ್ಶಿಗಳು ಅದೇ ರೀತಿ ಉಸ್ ಕಮಿಟಿ ಕಜಂಜಿ ಶಾಫಿ ಎಸ್ ಅದರಲ್ಲೂಸ್ ಕಮಿಟಿಯವರು ಊರಿನ ಯುವಕರು ಹಳ ವಿದ್ಯಾರ್ಥಿ ಸಂಘದವರು ಮತ್ತು ಪಿ ಟಿ ಸಮಿತಿಯವರು ಅಧ್ಯಾಪಕ ವೃದ್ಧದವರು ಅಲ್ಲಿ ಮದ್ರಸ ಕೂಡ ನಡೀತಾ ಇದ್ದ ಮಕ್ಕಳಿಗೆ ಧಾರ್ಮಿಕ ಪಠಣ ಕೂಡ ನಡೀತಾ ಇದ್ದಾರೆ ಅಧ್ಯಾಪಕ ವೃತ್ತದವರು ಎಲ್ಲ ಊರಿನ ಜಮಾಯತಿನ ವ್ಯಕ್ತಿ ಎಲ್ಲ ಎಲ್ಲ ಸಂಸ್ಥೆಯವರು ಅದೇ ರೀತಿ ಎಲ್ಲರೂ ಕೈ ಜೋಡಿಸ ವಿಧಾನ ಮಾಡ್ತಿದ್ದಾರೆ ಕರಿಯ ಜಮ್ಯಾತಿನವರು ಊರವರು ಎಲ್ಲರೂ ಈ ಒಂದು ಗುರುಸ್ ಕಾರ್ಯಕ್ರಮಕ್ಕೆ ಹಿಂದಿನಿಂದಲೂ ಸಹಕಾರ ಮತ್ತು ನೀಡುವಂಥದ್ದು ಕುರುಸ್ ಬಹಳ ವಿಜೃಂಭಣೆಯಿಂದ ನಡೆಯಲಿದೆ ಸಮಾರೋಪ ಸಮಾರಂಭದ ಭಾಗವಾಗಿ ಅನ್ನದಾನ ಕೂಡ ನಡೆಯಲಿದೆ ಸಾವಿರಾರು ಜನ ಈ ಅನ್ನದಾನದಲ್ಲಿ ಪಾಲ್ಗೊಂಡು ಅಲ್ಲಿನ ಸೀರಣಿ ಮುಖಾಂತರ ಸೀರಂಗಿ ರೂಪದಲ್ಲಿ ಅದನ್ನು ಪ್ರಸಾದ ರೂಪದಲ್ಲಿ ಪಡೆದುಕೊಂಡು ಬಹಳಷ್ಟು ಅವರ ಕಷ್ಟ ಕಾರ್ಪಣ್ಯಗಳಿಗೆ ಅದೊಂದು ಫಲಕಾರಿಯಾದಂತಹ ಒಂದು ಒಂದು ಮದ್ದಿನದ ಅದನ್ನು ಉಪಯೋಗಿಸಿ ಬಂದಿರುತ್ತಾರೆ ವಿಶ್ವರಂಗಲದಲ್ಲಿ ಜಾತಿ ಮತ ಭೇದವಿಲ್ಲದೆ ತುಂಬಾ ವರ್ಷಗಳಿಂದ ಈ ಒಂದು ಊಸ್ ಕಾರ್ಯಕ್ರಮ ನಡೆಯುತ್ತಿದೆ ಆ ನಮ್ಮ ಸುತ್ತಮುತ್ತಲಿನ ಹಲವಾರು ಕೃಷಿಕರು ಅದೇ ಅದೇ ರೀತಿ ಜಾನುವಾರುಗಳಿಗೆ ಏನಾದರೂ ತೊಂದರೆಗಳಾದರೆ ಕೃಷಿ ಮಾಡುವಾಗ ಅದೇ ರೀತಿ ಎಲ್ಲ ಏನಾದರೂ ತೊಂದರೆಗಳಾದ್ರೆ ನಮ್ಮ ಈ ಒಂದು ದರ್ಗಾಗೆ ಹರಕೆ ಮತ್ತು ಅದರಲ್ಲಿ ಅವರು ಫಲ ಕಾಣುವಂತದ್ದೆಲ್ಲ ನಡೆದುಕೊಂಡು ಬರುವಂತಹ ಒಂದು ರೂಢಿ ಹಲವಾರು ಜನ ಹಲವಾರು ಸರ್ಕಾರದ ಕೂಡ ಹಲವಾರು ಮಂತ್ರಿಗಳು ಶಾಸಕರು ಆ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಆ ಸಂಸದರು ಎಲ್ಲ ನಮ್ಮ ಈ ಒಂದು ದರ್ಗಾ ವಟಾರಕ್ಕೆ ಆಗಮಿಸಿ ನಮ್ಮ ಒಂದು ಸೌಹಾರ್ದ ಸಮ್ಮೇಳನ ಇರಬಹುದು ಖುಷಿ ಕಾರ್ಯಕ್ರಮ ಇರಬಹುದು ರೀತಿಯಲ್ಲೂ ಕೂಡ ಈ ಒಂದು ಕಾರ್ಯಕ್ರಮಗಳಲ್ಲಿ ಇಂದಿನಿಂದಲೂ ಭಾಗವಹಿಸಿಕೊಂಡು ಬರುವಂತಹ ರೂಢಿ ಈ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ ಈ ಒಂದು ರೂಸ್ ಕಾರ್ಯಕ್ರಮ ನಡೆಯಲಿದೆ ಎಲ್ಲರೂ ಪುತ್ತೂರು ತಾಲೂಕಿನ ಈ ಒಂದು ಪತ್ರಿಕಾ ಗೋಷ್ಠಿ ಮುಖಾಂತರ ಎಲ್ಲರನ್ನೂ ನಾವು ಆಹ್ವಾನಿಸ್ತಿದ್ದು ಎಲ್ಲರೂ ಈ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಸಂಪೂರ್ಣವಾಗಿ ವಿಜಯಗೊಳಿಸಿಕೊಳ್ಳಬೇಕಾಗಿ ಸಮಿತಿ ಪರವಾಗಿಯೂ ಜಮ್ಯಾಂಕ್ ಸಮಿತಿ ಪರವಾಗಿಯೂ ನಮ್ಮನ್ನು ಎಲ್ಲರೂ ಕೇಳಿಕೊಳ್ತಾ